ಈ ಒಂದು ಸರಣಿ ಪ್ರಕರಣ ಸರಣಿ ಅತ್ಯಾಚಾರ ಸರಣಿ ಕೊಲೆ ಸರಣಿ ಆ ಆ ಕೊಂದಂತ ಹೆಣ್ಣು ಮಕ್ಕಳು ಯಾರ ಯಾವ ಯಾವ ಎತ್ತ ಹೆಣ್ಣು ಮಕ್ಕಳು ಗೊತ್ತಿಲ್ಲ ಯಾವ ತಂದೆ ತಾಯಿ ಹೆಣ್ಣು ಮಕ್ಕಳನ್ನ ಗೊತ್ತಿಲ್ಲ ಚೆನ್ನಾಗ್ ಅವಳ ಫಿಗರ್ ಎತ್ತ ಕಂಬ ರೂಮಲ್ಲಿ ಮಜಾ ಮಾಡು ಅವಳಿಗೆ ಹಿಂಸೆ ಕೊಡು ಚೆನ್ನಾಗ್ ಮಜಾ ಮಾಡಿದ್ಮೇಲೆ ಅವಳೆಲ್ಲ ನಾವು ಬಾಯಿಗೆ ಬಿಟ್ಬಿಡ್ತಾಳೆ ಅಂತ ಕೊಲೆ ಮಾಡು ಜಸ್ಟ್ ಇಮ್ಯಾಜಿನ್ ಇದನ್ನೆಲ್ಲ ಮಾಡಿರೋದು ಹಿಂದೂ ಅಲ್ಲ ಆಮೇಲೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಹಿಂದೂ ಹಿಂದೂ ಅಂತ ಕರ್ನಾಟಕದಲ್ಲಿ ಬಾಯಿ ಬಡ್ಕೊಂಡಂತ ಹಿಂದೂ ಹೋರಾಟಗಾರರು ಎಲ್ಲರೂ ಹೋಗಿದ್ದೀರಾ ಧರ್ಮಸ್ಥಳದಲ್ಲಿ ಸರಣಿ ಈ ಭೀಮಾ ಏನ್ ಹೇಳ್ತಾ ಇದ್ದಾನೆ ಬೇಸ್ಡ್ ಆನ್ ಭೀಮಾ ಸ್ಟೇಟ್ಮೆಂಟ್ ಭೀಮನ ಕಂಪ್ಲೇಂಟ್ ಭೀಮನ ಸ್ಟೇಟ್ಮೆಂಟ್ ಭೀಮಾ ಒಂದು ಸ್ಕೆಲ್ಟನ್ನ ತಂದು ಅಲ್ಲಿ ಲೋಕಲ್ ಪೊಲೀಸ್ ಧರ್ಮಸ್ಥಳದ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾನೆ ಬೇಸ್ಡ್ ಆನ್ ದಟ್ ಜೊತೆನಲ್ಲಿ ನ್ಯಾಯಾಲಯದ ಮುಂದೆ ತನ್ನ ಸ್ವಾಯಿ ಹೇಳಿಕೆಯನ್ನು ರೆಕಾರ್ಡ್ ಮಾಡಿದ್ದಾನೆ ಬೇಸ್ಡ್ ಆನ್ ದಿಸ್ ನಾನು ಪ್ರಶ್ನೆ ಕೇಳೋದಂತಂದ್ರೆ ಅಲ್ಲಿ ಸಾವಿರಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ರೇಪ್ ಆಗಿದ್ದಾರೆ ಕೊಲೆ ಆಗಿದೆ ಅವ್ರನ್ನ ಮುಚ್ಚಾಕಿದ್ದಾರೆ ಎಲ್ಲೋದ್ರು ಹಿಂದೂ ಹೋರಾಟಗಾರರು ಅಲ್ಲಿ ರೇಪ್ ಆಗಿರೋರು ಮರ್ಡ್ರ್ ಆಗಿರೋರು ಧರ್ಮಸ್ಥಳದ ಸುತ್ತಮುತ್ತ ಅವ್ರು ಯಾರು ಬಾಂಗ್ಲಾದೇಶಿಗಳಲ್ಲ ಅವ್ರು ಯಾರು ಮುಸಲ್ಮಾನರಲ್ಲ ಅವ್ರು ಯಾರು ಕ್ರಿಶ್ಚಿಯನ್ಸ್ ಅಲ್ಲ ಮತ್ತೆ ನಮ್ಮ ಹಿಂದೂ ಹೆಣ್ಮಕ್ಳನ್ನ ರೇಪ್ ಮಾಡಿ ಮರ್ಡ್ರ್ ಮಾಡಿ ಮುಚ್ಚಾಕವ್ರೆ ಅಂತ ಒಬ್ಬ ವ್ಯಕ್ತಿ ತನ್ನ ಎದೆ ಮುಟ್ಕೊಂಡು ಆಮೇಲೆ ಅವನು ಅಷ್ಟಿಷ್ಟು ಅನುಭವಿಸಿಲ್ಲ ಭೀಮಾ ಅವನ್ ಹೇಳ್ತಾನೆ ಒಂದು ಇಪ್ಪತ್ತು ವರ್ಷದ ಹೆಣ್ಮಗಳ ಮೇಲೆ ಮೈಯೆಲ್ಲ ಆಸಿಡ್ ಹಾಕಿ ಸುಟ್ಟಾಕಿದ್ರಂತೆ ಪ್ರೈವೇಟ್ ಪಾರ್ಟಿಗೆಲ್ಲ ಆಸಿಡ್ ಹಾಕಿದ್ರಂತೆ ಎಷ್ಟು ದೊಡ್ಡ ಕಾಮಕರು ಎಷ್ಟು ದೊಡ್ಡ ಕೊಲೆಗಾರರು ಇಂಥ ವಿಕೃತ ಕಾಮಿಗಳು ಇಂಥ ಕೊಲೆಗಾರರು ಇರ್ತಾರ ಅಲ್ಲಿ ಕೊಲೆ ಆಗಿದ್ದಲ್ಲ ಹಿಂದೂ ಹೆಣ್ಮಕ್ಳ ಅಲ್ವಾ ಸಾಬ್ರ ಸಾಬ್ರ ಹೆಣ್ಮಕ್ಳ ಎಲ್ಲಿ ಸತ್ತ ಹೋಗಿದ್ದೀರೋ ಹಿಂದೂ ಹೋರಾಟಗಾರರ ನಕಲಿ ಹಿಂದೂ ಹೋರಾಟಗಾರರ ಯಾಕೆ ಅವರು ಶ್ರೀಮಂತರ ಮಕ್ಕಳು ಪ್ರಭಾವಿಗಳ ಮಕ್ಕಳು ಆಗಿದ್ರೆ ಹೋರಾಟ ಒಂದಷ್ಟು ರೋಲ್ ಕಾಲ್ ಕೊಡ್ತಾರೆ ಅಂತ ಟ್ಯಾಂಕ್ ಗಾರ್ಡ್ ಈ ಎಲ್ಲ ರೇಪ್ ಗಳ್ ಮಾಡಿದವನು ಒಂದು ಹಿಂದೂ ಒಂದು ಮುಸಲ್ಮಾನ್ ಅಲ್ಲ ಕ್ರಿಶ್ಚಿಯನ್ಸ್ ಅಲ್ಲ ಪಾರ್ಸಿ ಅಲ್ಲ ಮತ್ತೆ ಈ ಹೆಣ್ಮಕ್ಳು ಪರವಾಗಿ ಲಕ್ವಾ ಹೊಡೆದಿದ್ಯಾ ಹಿಂದೂ ಹೋರಾಟಗಾರಿಗೆ ಲಖವಾ ಹೊಡೆದಿದೆಯ ಮುತಾಲಿಕ್ ಪ್ರಮೋದ್ ಮುತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ ವೈ ಆರ್ ಯು ನಾಟ್ ಸ್ಪೀಕಿಂಗ್ ಅಬೌಟ್ ದಿಸ್ ಲವ್ ಜಿಹಾದ್ ಬಗ್ಗೆ ಮಾತಾಡೋ ಲವ್ ಜಿಹಾದ್ ಅಲ್ಲ ರೀ ಲವ್ ರೇಪ್ ಇದು ಜಿಹಾದಿ ರೇಪ್ ಇದು ಅದು ಮಾಡಿರೋದು ಯಾರು ಮಾನಿಗೇಡಿಗಳು ಸಮಾಜದಲ್ಲಿ ತಮ್ಮನ್ನ ವೈಭವೀಕರಣ ಮಾಡ್ಕೊಳೋ ಅಂತ ಹಲ್ಕಟ್ಟುಗಳ ಕೆಲಸವನ್ನ ಮಾಡಿದ್ದಾರೆ ನಾಚಿಕೆ ಮಾನವ ಮರ್ಯೋದಿಲ್ವಾ ಸರ್ಕಾರ ಮೌನವಾಗಿಲ್ಲ ಸಿದ್ದರಾಮಯ್ಯ ಯೋಚನೆ ಮಾಡ್ತಾ ಇದ್ದಾರೆ ಇಷ್ಟು ದೊಡ್ಡ ಸರ್ಕಾರ ಹ್ಯಾಂಡ್ಲು ಮಾಡ್ಬೇಕಲ್ಲ ಇವನೊಬ್ಬ ಪ್ರಭಾವಿ ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದಾನೆ ಅಂತಲ್ಲ ದೇ ಆರ್ ವರ್ಕಿಂಗ್ ಎ ಸ್ಟ್ರಾಟಜಿ ಹೆಂಗ್ ಫಿಕ್ಸ್ ಮಾಡಬೇಕು ಅಂತ ಮೂರು ದಿವಸ ಆಯ್ತು ನಾವು ಈ ಪ್ರಕರಣವನ್ನು ತಗೊಂಡು ನ್ಯಾಷನಲ್ ಮೀಡಿಯಾ ಟೈಮ್ಸ್ ನಾವು ಟೇಕ್ ಓವರ್ ಮಾಡ್ತು ರಾಷ್ಟ್ರ ವ್ಯಾಪ್ತಿನಲ್ಲಿ ಈ ಕೊಲೆ ಡಿಸ್ಕಶನ್ ಅಲ್ಲಿ ಇದೆ ಎರಡನೇ ದಿವಸ ಎರಡನೇ ದಿವಸ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಎರಡನೇ ಹೊಸ ಎರಡನೇ ಒಳ್ಳೆ ಡೆವಲಪ್ಮೆಂಟ್ ಈ ಕೇಸಲ್ಲಿ ನಾವು ನಮ್ಮ ಟೀಮ್ ಕೈ ಇಟ್ಟ ಮೇಲೆ ಬೆಳ ಆಗಿರುವಂತಹ ಒಳ್ಳೊಳ್ಳೆ ಬೆಳವಣಿಗೆ ಅಂದ್ರೆ ಟೈಮ್ಸ್ ನಾವು ರಾಷ್ಟ್ರೀಯ ಮಾಧ್ಯಮ ನ್ಯಾಷನಲ್ ನ್ಯೂಸ್ ಟೇಕ್ ಓವರ್ ಮಾಡ್ತು ಟೈಮ್ಸ್ ನಾವು ಒನ್ ಆಫ್ ದ ಟಾಪ್ ನ್ಯೂಸ್ ಚಾನೆಲ್ ಟೇಕ್ ಓವರ್ ಮಾಡ್ತು ಪರವಾಗಿಲ್ಲ ನಮ್ಮ ಲೋಕಲ್ ನ್ಯೂಸ್ ಚಾನೆಲ್ಗಳು ಕನ್ನಡಿಗರು ರಂಗಣ್ಣ ಶೆಟ್ರು ಸ್ವಲ್ಪ ಸ್ಲೋ ಪಿಕಪ್ ಮಾಡ್ತಾರೆ ಅವ್ರ ಮೇಲೇನು ಒತ್ತಡ ಇದೆ ನೀವೇನ ಕಂಡಿದ್ದೀರಾ ಕರ್ನಾಟಕದ ಲೋಕಲ್ ಮಾಧ್ಯಮಗಳು ಚಾನಲ್ ಓನರ್ಗಳು ರಂಗಣ್ಣ ಪಬ್ಲಿಕ್ ಟಿವಿ ರಂಗಣ್ಣ ಶೆಟ್ರು ಟಿವಿ ನೈನ್ ಸುವರ್ಣ ನ್ಯೂಸ್ ಒತ್ತಡ ಇದೆ ಅವ್ರ ಮೇಲೆ ಪಾಪ ಎಡಿಟರ್ ಗಳ ಮೇಲೆ ಒತ್ತಡ ಇರ್ತದೆ ಅವ್ರಿಗೂ ಪ್ರೋಗ್ರಾಮ್ ಮಾಡಬೇಕು ಸತ್ಯ ಮಾತಾಡಬೇಕು ಅಂತ ಅಷ್ಟೇ ಬಟ್ ಆದ್ರೆ ಇದನ್ನ ಪ್ರೆಷರ್ ಬಿಲ್ಡಪ್ ಮಾಡ್ಬೇಕರದು ನಾವುಗಳು ನಮ್ಮ ನಮ್ಮ ಟೀಮ್ ಪ್ರೆಷರ್ ಅಪ್ ಇಂದ ರಾಷ್ಟ್ರೀಯ ಮಾಧ್ಯಮದಲ್ಲಿ ಬಂತು ಎರಡನೇದಾಗಿ ಮಂಗಳೂರು ಎಸ್ ಪಿ ಅರುಣ್ ಪತ್ರಿಕಾ ಪ್ರಕಟಣೆ ಕೊಡ್ತಾರೆ ವಿತ್ ಡೀಟೇಲ್ಸ್ ಆಫ್ ದ ಕೇಸ್ ಎರಡನೇ ಎರಡನೇ ಒಳ್ಳೆ ಡೆವಲಪ್ಮೆಂಟ್ ಮೂರನೇ ಡೆವಲಪ್ಮೆಂಟ್ ನಾನು ಚೂ ಬಿಟ್ಟಿದ್ದು ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ಚೂ ಬಿಟ್ಟೆ ಅದು ನನ್ನದೇ ಆದಂತ ಒಂದು ಚಾಣಕ್ಯತನದಿಂದ ಅವ್ರನ್ನ ಪ್ರಶ್ನೆ ಮಾಡಿದೆ ನಿನ್ನೆ ಪ್ರಶ್ನೆ ಮಾಡಿದ್ದು ಸಂಡೆ ನಿನ್ನೆ ಪ್ರಶ್ನೆ ಮಾಡಿದೆ ಮೇಡಮ್ ಅವರು ತುಂಬಾ ಒಳ್ಳೆಯವರು ಇರ್ಲಿ ಅವ್ರು ಐನೂರು ಪರ್ಸನಲಿ ಬಟ್ ಆದರೆ ಈ ಸರಣಿ ಕೊಲೆಗಳ ವಿಚಾರ ಬಂದಾಗ ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ಒಬ್ಬ ಚೇರ್ಮನ್ ಆಗಿ ಪ್ರಶ್ನೆ ಮಾಡಿದೆ ಹೊರತು ಅವ್ರು ನಮ್ಮ ಹಿರಿಯರು ಇರ್ಬೋದು ದೊಡ್ಡೋರ್ ಇರ್ಬೋದು ಬಟ್ ಆದ್ರೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಆದ್ರೆ ನೋಡಿ ನಾನು ಪ್ರಶ್ನೆ ಮಾಡಿದಕ್ಕೆ ಥ್ರೂ ಸೋಷಿಯಲ್ ಮೀಡಿಯಾ ನೀವು ಲೈಕ್ ಕೊಟ್ರಿ ಕಮೆಂಟ್ಸ್ ಕೊಟ್ರಿ ನಿಮ್ಮ ಸ್ಟ್ರೆಂತ್ನ ನನ್ನ ಸೋಶಿಯಲ್ ಮೀಡಿಯಾ ವಾಯ್ಸ್ಗೆ ನೀವು ಜೊತೆ ಕೊಟ್ರಿ ಇವತ್ತು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಪತ್ರವನ್ನು ಬರೆದಿದೆ ಎಸ್ ಪಿ ಮಂಗಳೂರು ಎಸ್ ಪಿಗೆ ಗೆ ಇದರ ಬಗ್ಗೆ ಸೆವೆನ್ ಡೇಸ್ ಅಲ್ಲಿ ಫ್ಯಾಕ್ಚುಯಲ್ ರಿಪೋರ್ಟ್ ಅನ್ನ ಕರ್ನಾಟಕ ಸ್ಟೇಟ್ ವುಮೆನ್ ಗೆ ಡಿಸ್ಪ್ಯಾಚ್ ಮಾಡಬೇಕು ಇದರ ಮಾಹಿತಿಯನ್ನ ಸರಣಿ ಪ್ರಕರಣ ಆಗಿದೆ ಸರಣಿ ಕೊಲೆ ಆಗಿದೆ ಸರಣಿ ಅತ್ಯಾಚಾರ ಆಗಿದೆ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ ಅಂಡ್ ಪೀಪಲ್ ಪೀಪಲ್ ವಾಂಟ್ ಟು ನೋ ಏನಾಗಿದೆ ಅಂತ ಟುಡೇ ಕರ್ನಾಟಕ ಮಹಿಳಾ ಆಯೋಗ ಎಸ್ ಮೀನ್ ಆರ್ಡರ್ಡ್ ಆರ್ಡರ್ ಆದೇಶ ಮಾಡಿದೆ ಮೂರು ಮೂರು ದಿವಸದಲ್ಲಿ ಮೂರು ಡೆವಲಪ್ಮೆಂಟ್ ಆಗಿದೆ ಆಮೇಲೆ ಸರ್ಕಾರ ಸಿ ಎಂ ಸುಮ್ನೆ ಕೂತವ್ರೆ ಅನ್ಕೊಂಬಿಡಿ ದರ್ಶನ್ ಕಾಂಗ್ರೆಸ್ಗೆ ಕ್ಯಾನ್ವಾಸ್ ಮಾಡಿದ್ರು ಬಿಟ್ರ ಇದೇ ಸಿದ್ದರಾಮಯ್ಯ ಸರ್ಕಾರ ದರ್ಶನ್ ವಿಚಾರದಲ್ಲಿ ಕಾನೂನಾತ್ಮಕ ಹೆಂಗ್ ನೋಡ್ಕೊಂಡು ಹಂಗ್ ನಡ್ಕೊಂಡ್ರು ನಾನು ವಿರೋಧ ಮಾಡಬಹುದು ಪಕ್ಷಗಳನ್ನ ಆದ್ರೆ ಅವ್ರು ಒಳ್ಳೆ ಕೆಲಸನೂ ಹೇಳಬೇಕಾಗುತ್ತೆ ಸಿದ್ದರಾಮಯ್ಯ ಸರ್ಕಾರ ದರ್ಶನ್ ವಿಚಾರದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ನಡ್ಕಂತು ಈ ಕೇಸಲ್ಲೂ ಅಷ್ಟೇ ಸಿದ್ದರಾಮಯ್ಯ ಇಸ್ ನಾಟ್ ಕವರ್ಡ್ ಅಲ್ಲ ಬುದ್ಧವಂತ ಕಾನೂನಿನ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಒಬ್ಬ ಸಿ ಎಂ ಆಗಿ ಇಷ್ಟು ದೊಡ್ಡ ಅತ್ಯಾಚಾರ ಆಮೇಲೆ ಬರೀ ದರ್ಶನ್ ಒಂದೇ ಅಲ್ಲ ಇದೇ ಸಿಎಂ ಸಿದ್ದರಾಮಯ್ಯನ ಆಡಳಿತದಲ್ಲಿ ಪ್ರಜ್ವಲ್ ರೇವಣ್ಣನ ವಿಚಾರ ಹ್ಯಾಂಡಲ್ ಮಾಡಿದ್ರು ಅಲ್ಲ ಇರ್ಲಿ ಅವ್ರ ಫ್ಯಾಮಿಲಿಗೆ ಅವ್ರ ಫ್ಯಾಮಿಲಿಗೆ ಆಗಿರೋದ್ ಬೇರೆ ವಿಚಾರ ಸೀರಿಯಲ್ ರೇಪ್ಗಳನ್ನ ಮಾಡಿದಂತ ರೇವಣ್ಣನ ಮಗ ಎಂ ಪಿ ರೇವಣ್ಣ ವಿಚಾರ ಸಿದ್ದರಾಮಯ್ಯ ಆಡಳಿತದಲ್ಲಿ ಈ ಸೆಕ್ಸ್ ಸೆಕ್ಸ್ಕ್ಯಾಂಡ್ಗಳು ಬರೀ ಸೆನ್ಸಿಟಿವ್ ಮ್ಯಾಟರ್ ಅದು ಪ್ರೊಫೈಲ್ಗಳು ತುಂಬಾ ದೊಡ್ಡ ಪ್ರೊಫೈಲ್ ಇಲ್ಲಿ ಈ ಈ ವ್ಯವಸ್ಥೆನಲ್ಲಿ ತಗಲಾಕಂಡ್ರು ಆದ್ರೂ ಸಹ ಸಿದ್ದರಾಮಯ್ಯ ಅವರ ಸರ್ಕಾರ ಐ ಥಿಂಕ್ ದೇ ಸ್ಯಾಟಿಸ್ಫೈಡ್ ದ ಪಬ್ಲಿಕ್ ವಾಯ್ಸ್ ಪಬ್ಲಿಕ್ ವಾಯ್ಸ್ಗೆ ಸಿದ್ದರಾಮಯ್ಯ ಸರ್ಕಾರ ಸ್ಯಾಟಿಸ್ಫೆಕ್ಷನ್ ಮಾಡಿದೆ ನಮ್ ಪೊಲೀಸರು ಕೆಲಸ ಮಾಡಿದರೆ ಅದು ಪ್ರಜ್ವಲ್ ಕೇಸ್ ಆಗಿರಬಹುದು ವೆರಿ ವೆರಿ ಸೆನ್ಸಿಟಿವ್ ಓಡದ ದೇಶ ಬಿಟ್ಟು ಪ್ರಜ್ವಲ್ ಆದ್ರೂ ತಾಳ್ಮೆಯಿಂದ ದೇ ಗಾಟ್ ಇಮ್ ಡೌನ್ ಈಗ ಒಂದು ವರ್ಷ ಆಯ್ತು ಪ್ರಜ್ವಲ್ ಜೈಲಲ್ಲಿ ಇದ್ದಾನೆ ನಂತರ ಬಂದಿದ್ದೆ ದರ್ಶನ್ ಕೇಸು ಎಷ್ಟು ದೊಡ್ಡ ಸೆನ್ಸಿಟಿವ್ ಮ್ಯಾಟರ್ ಎಷ್ಟು ದೊಡ್ಡ ಸ್ಟಾರ್ ಅವನನ್ನ ಮುಟ್ಟಬೇಕು ಅಂದ್ರೆ ಸರ್ಕಾರಕ್ಕೆ ತಯಾರಿ ಬೇಕಲ್ಲ ತಾಕತ್ ಬೇಕಲ್ಲ ದಾಖಲೆ ಬೇಕಲ್ಲ ಮಾಡಿದ್ರು ದೇ ಗಾಟ್ ಇಟ್ ಡನ್ ಫಾರ್ ಕೈಂಡ್ ಇನ್ಫಾರ್ಮೇಶನ್ ದರ್ಶನ್ ಕಾಂಗ್ರೆಸ್ಗೆ ಕ್ಯಾನ್ವಸ್ ಮಾಡಿದ್ದ ಎಲ್ಲಿ ಮಂಡ್ಯದಲ್ಲಿ ಬಟ್ ಸ್ಟಿಲ್ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಜನರ ಜೊತೆ ನಿಂತ್ಕಟ್ಟು ಆಮೇಲೆ ಈ ವಿಚಾರದಲ್ಲೂ ಅಷ್ಟೇ ಸಿದ್ದರಾಮಯ್ಯ ಸರ್ಕಾರ ನನಗೆ ನನಗಿರೋ ಮಾಹಿತಿ ಪ್ರಕಾರ ದೇ ಆರ್ ವರ್ಕಿಂಗ್ ಔಟ್ ಅ ಸ್ಟ್ರಾಟಜಿ ದೇ ವಿಲ್ ಅಲ್ಲಿ ಅಲ್ಲಿ ನಿಜವಾಗ್ಲೂ ಯಾಕಂದ್ರೆ ಒಂದು ಸೋಷಿಯಲ್ ಪ್ರೆಷರ್ ಇದೆ ಪೊಲಿಟಿಕಲ್ ಪ್ರೆಷರ್ ಇದೆ ಮಾತರೆ ಬಂದು ಬಾಯಿ ಪಡ್ಕೊಂತ ಇದಲ್ಸ ತೋರಿದ್ಯಾ ಲವ್ ಜಿಹಾದ್ ಅಂತ ಬಾಯಿ ಪಡ್ಕೊಂತ ಇದ್ರಲ್ಲ ಸಾವಿರಕ್ಕೂ ಹೆಚ್ಚು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಭೀಮಾ ತಾನೇ ಕೈಯಾರ ಹಿಂದೂ ಹೆಣ್ಮಕ್ಳ ಬಾಯಿಗೆ ಲಕ್ವಾ ಹೊಡೆದಿದ್ಯಾ ಏಯ್ ಹಿಂದೂ ಹೋರಾಟಗಾರ ನಕಲಿ ಹೋರಾಟಗಾರ ಏಯ್ ಇಂದು ಹೆಣ್ಣು ಮಕ್ಕಳನ್ನ ಸರಣಿ ಅತ್ಯಾಚಾರ ಆಗಿದೆ ಕಳೆದ ನಲವತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಇವನು ಆ ಹೆಣ್ಣು ಮಕ್ಕಳನ್ನ ಮುಚ್ಚಾಕಿದಾನೆ ಎಲ್ರ ಹೋದ್ರಿ ನಕಲಿ ಹೋರಾಟಗಾರ ಥೂ ನಿಮ್ ಯೋಗ್ಯತೆಗೆ ಬೆಂಕಿ ಅಕ್ಕ ನಿಮ್ ನಾಲ್ಗೆಗೆ ಲಕ್ವಾ ಒಡಿಯಾ ಮಾತಾಡಕ್ಕೆ ಯೋಗ್ಯತೆ ಇಲ್ವಾ ಯಾಕೆ ಅವನ್ ಪವರ್ಫುಲ್ ಅಂತನ ಕೊಲೆ ಮಾಡಿದನು ಅತ್ಯಾಚಾರ ಮಾಡ್ದನು ದೊಡ್ಡ ಮಟ್ಟದ ಸೋಶಿಯಲ್ ಫಿಗರ್ ರಾಜಕಾರಣಿ ಬೇಜಾನ್ ದುಡ್ಡಿದೆ ಅವನ ಹತ್ರ ಹೋದ್ರೆ ಒಂದಷ್ಟು ಟೋಕನ್ ಹಾಕ್ತಾನೆ ಟೋಕನ್ ಹಾಕೊಂಡು ಪರವಾಗಿಲ್ಲ ಸತ್ತದವರು ಬಡವರ ಹೆಣ್ಮಕ್ಳು ಸಾಮಾನ್ಯ ನಾಗರಿಕರ ಹೆಣ್ಮಕ್ಳು ಶೂದ್ರ ಹೆಣ್ಮಕ್ಳು ಶೆಡ್ಯೂಲ್ ಕ್ಯಾಟ್ ಶೆಡ್ಯೂಲ್ ಟ್ರೈಬ್ ಹೆಣ್ಮಕ್ಳು ಅನಾಥಿ ಹೆಣ್ಮಕ್ಳು ತಾನೆ ನೀವೆಲ್ಲ ಏನಿದ್ರು ಕಾಶೀರವ್ರಿಗೆ ಹೋರಾಟ ಮಾಡೋದಲ್ಲ ನಕಲಿ ಹೋರಾಟಗಾರರು ಆ ಆಪೋಸಿಟ್ ಆಪೋಸಿಷನ್ ಲೀಡರ್ ಆರು ಅಶೋಕ ಅವನ ಬಾಯಿಗೂ ಲಕ್ವಾ ಹೊಡೆದಿದೆ ಅವನು ಮಾತಾಡ್ತಾ ಇಲ್ಲ ಅಂದ್ರೆ ಮ್ಯಾಟರ್ ಎಷ್ಟು ಸೆನ್ಸಿಟಿವ್ ಆಗಿದೆ ಆರೋಪಿ ಎಷ್ಟು ಪವರ್ಫುಲ್ಲು ಆರೋಪಿ ತನ್ನ ಶಕ್ತಿಯನ್ನ ಹೆಂಗೆ ಎಸ್ಟಾಬ್ಲಿಷ್ ಇದೆ ಪೊಲೀಸರು ಮುಟ್ಟಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದಾರೆ ತಯಾರಿ ಬೇಕು ಇದು ಗೋಮುಖ ವ್ಯಾಗ್ರ ಆರೋಪಿ ಅಂತ ಇಂಥ ಆರೋಪಿ ಅಲ್ಲ ವರ್ಷಾನ್ ಗಟ್ಲೆ ಕ್ರೈಮ್ ಅನ್ನ ಮಾಡಿಕೊಂಡು ಯಾರಿಗೂ ಕೇರ್ ಮಾಡ್ದಿರಾ ಅತ್ಯಾಚಾರಗಳು ಮಾಡಿಕೊಂಡು ಮರ್ಡರ್ಗಳು ಮಾಡಿಕೊಂಡು ಮುಚ್ಚಾಕೊಂಡು